ಕುಂಕುಮ ಎಲ್ಲಿ ತಗೊಂಡ್ಲು ಗೊತ್ತೇ?
ಸಾಬ್ರಣ, ಇವತ್ತು ಗೌರಿ ಹಬ್ಬ, ನೀವೇ ಸ್ವಲ್ಪ ಕುಂಕುಮ ಕೊಡ್ತೀರಾ? ನೀವು ಕೈಯಲ್ಲಿ ಕೊಡ್ತೀರೋ ಕವರಲ್ಲಿ ಕೊಡ್ತೀರೋ, ಆದ್ರೆ ಪ್ರೀತಿ ಗೌರವದಿಂದ ಕೊಡಿ. ಖುದಾಫಿಸ್.
ಹಬ್ಬದ ದಿನನೇ ಲಾಸ್ಟ್. ಫಿರ್ಸೆ ನಂಜಮ್ಮ ಮನೆದು ಕೆಲಸಕ್ಕೆ ಹೋಗ್ಲೇ ಇಲ್ಲ. ಡೈರೆಕ್ಟ್ ಆಗಿ ನುಗ್ಗಿದ್ದು ಕಿದರ್ ಮಾಲೂಮ್? ಟೈಲರಿಂಗ್ ಕೋರ್ಸ್ ಇನ್ಶಾಲ್ಲಾ.
ಇಂಥ ನಂಜಮ್ಮ ದೊನ್ನೆ ರಂಗಮ್ಮ ನಮ್ಮ ಈರೇಗೌಡನ ಪಾಸ್ಬುಕ್ ಅಲ್ಲಿ ಡೆಬಿಟು ಕ್ರೆಡಿಟು ಇದ್ದ ಹಾಗೆ ಏನೇ ಟ್ರಾನ್ಸಾಕ್ಷನ್ ನಡೆದ್ರೂ ಲೆಕ್ಕ ಸಿಕ್ಬಿಡುತ್ತೆ.
For example, please watch it.
ಗೌಡ್ರೆ ಗೌಡ್ರೆ, ದೊನ್ನೆ ರಂಗಮ್ಮ, ದೊನ್ನೆ ರಂಗಮ್ಮ.
ಅಕ್ಕ, ನೀನ್ ಸಿಕ್ಕಿದ್ದು ಒಳ್ಳೇದೇ ಆಯ್ತು. 800 ರೂಪಾಯಿ ಇದ್ರೆ ಕೊಡು, ನಾಳೆ ಹೋಟ್ಲ್ ಹತ್ರ ವಾಪಸ್ ಕೊಡ್ತೀನಿ.
ಅಯ್ಯ, ಬೇಜಾರ್ ಮಾಡ್ಕೋಬೇಡ ಅಣ್ಣ, ನಂತ ವಿದ್ಯುದೆಲ್ಲ ಈಗ ತಾನೇ ಕೊಟ್ಬಿಟ್ಟೆ, 1 ರೂಪಾಯೂ ಇಲ್ಲ. ಈಗ ಏನ್ ಮಾಡ್ಲಿ ಹೇಳು?
ಯಾವುದಕ್ಕೂ ಒಂದ್ಸರಿ ನಿನ್ನ ಆಟ್ ಬಾಕ್ಸ್ ಅಲ್ಲಿ ಐತಾ ಅಂತ ಒಂದ್ಸರಿ ನೋಡು.
ಹಾ ಹಾ ಹಾ, ಇಂಥ ಮಾತ್ಗೆಲ್ಲ ಏನ್ ಕಮ್ಮಿ ಇಲ್ಲ ನೀನು.
ಅವ್ವ, ಅಲ್ಲ ಗೌಡ್ರೆ, ನಿಮ್ಗೆ ರೌಕೆನ ಆಟ್ ಬಾಕ್ಸು ಅಂತ ಹೇಳ್ಕೊಟ್ಟವ್ರು ಯಾರು?
ಏ
ಕೆಲವೆಲ್ಲ ನೋಡ್ ತಿಳ್ಕೋಬೇಕು, ಕೆಲವೆಲ್ಲ ಮುಟ್ಟು ತಿಳ್ಕೋಬೇಕು, ಅವಾಗ್ಲೇ ಬಿಸಿ ಗೊತ್ತಾಗೋದು.
ಹಾ ತಗೊಳಪ್ಪ 800 ರೂಪಾಯಿ.
ನೋಟು ಗರ್ಗರಿಯಾಗಿರುತ್ತೆ ಅಂತ ಕೇಳಿದ್ದೆ, ಆದ್ರೆ ಬೆಚ್ಚಗೂ ಇರುತ್ತೆ ಅಂತ ಇವತ್ತೇ ಗೊತ್ತಾಗಿದ್ದು.
ನೀವೇನ್ ಗೌಡ್ರೆ, ಹೆಂಗಸ್ರು ರೌಕೆಯಿಂದ ದುಡ್ಡು ತೆಗ್ ಕೊಟ್ಟಾಗ್ಲೆಲ್ಲ ಒಂದ್ಸಲಿ ಬೆಚ್ಚಗೆ ಅಂತೀರಾ, ಒಂದ್ಸಲಿ ಒದ್ದೆ ಅಂತೀರಾ, ಏನ್ ನಿಮ್ ಕತೆ ಅಂತ?
ನಾವು ಸ್ವಲ್ಪ ಹಾಗೇನೆ, ತೇವಾಂಶ ಕಂಡಿದ ತಕ್ಷಣ ಗದ್ದೆಗೆ ಇಳಿದು ಬಿಡ್ತೀವಿ.
ಹಾ ಹಾ ಅಣ್ಣ, ನೀನು ಲೇಡೀಸ್ ಟೈಲರ್ ಆಗೋ ಬದಲು ಜೆಂಟ್ಸ್ ಟೈಲರ್ ಆಗ್ಬೇಕಿತ್ತು.
ಅದ್ಯಾಕಕ್ಕ
ತೇವಾಂಶ ಅಂದ್ರೇನೆ ಹಿಂಗ್ ಮುಗಿ ಬೀಳ್ತೀಯಾ, ಇನ್ ಉಷ್ಣಾಂಶ ಅಂದ್ರೆ ಇನ್ ಹೆಂಗ್ ಎಗ್ರು ಬೀಳ್ತಿದ್ಯೋ ಏನೋ. ಹೌದು ಅಣ್ಣ, ಶುಕ್ರವಾರ ಸಂಜೆ ಶಿವಪುರಕ್ಕೆ ಹೋಗಿದ್ರಂತಲ್ಲ, ಯಾಕೋ? ಅದೇ ಯಾಕೋ?
ಇವಳು ಹೇಳಲ್ಲ?
ಯಾರೋ ಹೇಳಿದ್ರು, ಅದೆಲ್ಲ ನಿಂಗೆ ಯಾಕೆ? ಈಗ ನೀನ್ ಯಾಕೆ ಹೋಗಿದ್ದೆ ಅಂತ ಹೇಳು.
ಲೇ, ನೀನ್ ನೋಡಕ್ಕೆ ಗೆಡ್ಡೆ ಕೋಸು, ತಗಲಾಕೊಂಡ್ರೆ ನವಿಲ್ ಕೋಸು, ಕಣ್ಗುಡ್ಡೆ ಬಿಡದ್ ನೋಡು. ನೋಡಕ್ಕ, ನಾವು ಎಲ್ಲೇ ಹೋಗ್ಲಿ ಏನೇ ಮಾಡ್ಲಿ, ನಿನ್ನ ಕೆನ್ನೆ ದೊನ್ನೆ ಮುಂದೆ ನಮ್ದು ಸೊನ್ನೆ. ನಿನ್ನ ಆಮೇಲೆ ವಿಚಾರಿಸ್ಕೋತೀನಿ. ಹೆಂಗಿದ್ರು ಅಕ್ಕ ಅವಳೆ, ನೀನ್ ಅವಳ ಜೊತೆ ಹೋಗು, ನಾನು ಸ್ವಲ್ಪ ಬಾಲಾಜಿ ಲಾಜ್ಗೆ ಹೊರ್ಟ್ ಬರ್ತೀನಿ.
ಏನಣ್ಣ, ಇಷ್ಟೊತ್ನಲ್ಲಿ ಬಾಲಾಜಿ ಲಾಡ್ಜ್ಗೆ ಹೋಗ್ಬೇಕಾ?
ಊನಕ ಯಳಂದೂರಿಂದ 3-4 ಜನ ಹೆಂಗಸ್ರುಗಳು ರೌಕೆ ಹೊಲ್ಸ್ಕೊಳಕ್ಕೆ ರೂಮ್ ಹಾಕೊಂಡು ನನಗೋಸ್ಕರ ಕಾಯ್ತಾವ್ರೆ, ಹೋಗಿ ಅಳತೆ ತಗೋಬೇಕು.
ಹಾ
ಅಲ್ಲ ಗೌಡ್ರೆ, ಅಳ್ತೆ ತಗೊಳಕ್ಕೆ ನಮ್ಮ ಅಂಗಡಿಗೆ ಬರಕ್ ಹೇಳ್ಬೋದಿತ್ತಲ್ಲ.
ಹಾ
ಯಾಕೆ ಇವತ್ತು ಪಿತೃಪಕ್ಷ ಅಂಗಡಿ ತೆಗಿಲ್ಲ ಅಂತ ನಿನ್ಗೆ ಗೊತ್ತಿಲ್ವಾ?
ಅಲ್ಲ ಅಣ್ಣ, ನಿಮ್ ಮನೇಲಿ ನೆಟ್ಟಗ್ ಪಕ್ಷ ಮಾಡಿರೋದೇ ನನ್ ಕಂಡಿಲ್ಲ, ಅಂಥದ್ರಲ್ಲಿ ನಿನಗ್ ಪಿತೃಪಕ್ಷನ? ಅದೇನ್ ಪಕ್ಷನೋ ಏನೋ, ದೇವ್ರಿಗೆ ಗೊತ್ತು.
ಇದು ಒಳ್ಳೆ ಕತೆ ಆಗೋಯ್ತಲ್ಲ. ನೋಡಕ್ಕ, ನಿಮ್ಮಿಬ್ಬರಿಗೆ ನನ್ನ ಮೇಲೆ ಏನಾದ್ರೂ ಅನುಮಾನ ಇದ್ರೆ ಬೇಕಾದ್ರೆ ಜೊತೆಲೇ ಬರ್ಬೋದು, ಇಲ್ಲ ಆಮೇಲೆ ಬೇಕಾದ್ರೂ ಬರ್ಬೋದು. ವಿಳಾಸ Balaji lodge, first floor, room number 14, non AC. ಬರ್ಲೆ?
ಅಣ್ಣ, ಅಳತೆ ತಗೊಳೋದಕ್ಕೆ ಟೇಪೆ ತಂದಿಲ್ಲ ಅನ್ನಂಗ್ ಕಾಣತ್ತೆ.
ಹಾಕ್ತಾ ಇರೋದು ತೋತಾಪರಿ ಕಟ್ಟು, ಗೇಣ್ ಲೆಕ್ಕದಲ್ಲಿ ಅಳತೆ ತಗೋತೀವಿ.
Zee picture HitDinadaFeeling.